ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ಕೆಲವು ತಾಲೂಕು ಕಚೇರಿಗಳಲ್ಲಿ ಕೆಲವು ನ್ಯೂನತೆಗಳಿದ್ದಾವೆ ಬಹಳಷ್ಟು ಈ Revenue ಮ್ಯಾಟರ್ಸ್ ನಲ್ಲಿ. ಅದು ನಾನಂತೂ ಸಚಿವರ ಗಮನಕ್ಕೆ ಬಂದಿದೆ ಅಂತೇಳಿ ನಾನಂತೂ ಭಾವಿಸ್ತೇನೆ. ಒಂದು ಎರಡು ಮೂರು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ತಮ್ಮ ಮೂಲಕ ತನ್ನ ಸಚಿವರ ಗಮನ ಸೆಳೆಯಲಿಕ್ಕೆ ಬಯಸ್ತೇನೆ. ಈ ಸರ್ಕಾರಿ ಸರ್ವೆ ನಂಬರ್ನ ಎಲ್ಲಾ ಜಮೀನುಗಳನ್ನು ಏಕಕಾಲದಲ್ಲಿ ಇದು 1 to 5 online ನಲ್ಲಿ ಅಪ್ಲೋಡ್ ಮಾಡಿ ಆರಂಭದಲ್ಲಿ ಒಂದರಲ್ಲಿ ಸಲ್ಲಿಸಿದ ಅರ್ಜಿಗಳನ್ನು ಅಳತೆಗಾಗಿ ಭೂಮಾಪನ ಶಾಖೆ ಕಳಿಸಿರುವುದು, ಅವಧಿಯೊಳಗೆ ಅಳತೆ ಮಾಡಿ 610 ಅನ್ನು ಭರ್ತಿ ಮಾಡಿ ಪೋಡಿ ಮಾಡಲಾಗುವ ಸರಳೀಕರಣಗೊಳಿಸುವ ಎಂದು ಹೇಳುತ್ತಾ ಇದ್ದೀರಾ. ಆದ್ರೆ ಇದು ಪರಿಣಾಮಕಾರಿಯಾಗಿ ಜಾರಿ ಆಗ್ತಾ ಇಲ್ಲ ಅನ್ನೋದೊಂದು ಸಾರ್ವಜನಿಕರ ಒಂದು ದೂರಿದೆ. ಎರಡನೇದು, ಈ ಪ್ರೊಸೀಡಿಂಗ್ ಸಾಗುವಳಿ ಚೀಟಿ, ಇಶ್ಯೂ ರಿಜಿಸ್ಟ್ರು, OM, mutation ಐದರಲ್ಲಿ ಯಾವ್ದಾದ್ರು ಮೂರಿದ್ರೆ ಸಾಕು, ಇದನ್ನ ಪೋಡಿ ಮಾಡಬಹುದು ಅಂತೇಳಿ ಹಿಂದೇನೋ ಸರ್ಕಾರಗಳಿದ್ದಾವ ಇದೊಂದು ಕಾನೂನು ಇತ್ತು. 1 to 5 ಮಾಡಿ ಆಮೇಲೆ ಅದನ್ನ ಸರಳೀಕರಣ ಮಾಡಿ ಮೂರಿದ್ರೆ ಸಾಕು ಅಂತ ಮಾಡಿದ್ರು. ಆಮೇಲೆ ಅದನ್ನ ಎರಡಕ್ಕೆ ತಂದ್ರು. ಪೊಸಿಷನ್ ಅಲ್ಲಿ ಇರ್ಬೇಕು, ಸಾಗುವಳಿ ಮಾಡ್ತಾ ಇರ್ಬೇಕು, ಎರಡನೇದು ಅವ್ರ ಹೆಸರಿಗೆ ಖಾತೆ ಆಗಿರ್ಬೇಕು, ಪಾಣಿ ಆಗಿರ್ಬೇಕು. ಆಗಿದ್ರೆ ಇದನ್ನು ನೀವು ಮಿಸ್ಸಿಂಗ್ ಕಮಿಟಿಗೆ ಹಾಕಿ ಅಂತೇಳಿ DC ಅವರಿಗೆ ಒಂದು ಮಿಸ್ಸಿಂಗ್ ಕಮಿಟಿ ಅಂತೇಳಿ ಮಾಡಿದ್ರು. ಅಲ್ಲಿಗೆ ಕಳಿಸ್ತಾ ಇದ್ರೆ ಅದ್ರ ಮೂಲಕ ಇದು ಪೋಡಿಗಳಾಗುವಂತ ಒಂದು ಪ್ರಾರಂಭ ಆಯಿತು. ಇದಾದ್ಮೇಲೆ ಈ ಮಂಜೂರಾತಿ ಆದಂತ 30-40 ವರ್ಷಗಳು ಮಂಜೂರು ಆಗಿದ್ರು ಕೂಡ, ಎಲ್ಲಾ ದಾಖಲೆಗಳು ರೈತರ ಬಳಿ ಇದ್ರು ಕೂಡ, ಆದ್ರೆ ತಾಲೂಕು ಕಚೇರಿಗಳಲ್ಲಿ ಕಡತ ಇದ್ರು ಕೂಡ ಅರ್ಜಿ ಹಾಕಿ ಕೇಳಿದಾಗ ಕಡತ ಲಭ್ಯವಿಲ್ಲ ಅಂತೇಳಿ ಬಹಳಷ್ಟು ಉತ್ತರಗಳು ಕೊಟ್ಟಿದ್ದಾರೆ ಸಭಾಪತಿಗಳೇ. ಆದ್ರೆ ಕೆಲವರಿಗೆ ಗೊತ್ತಲ್ಲ ಇವತ್ತು ಏನ್ ನಡೀತದೆ ಅಂತ. ಅವ್ರಿಗೇನಾದ್ರೂ ದಕ್ಷಿಣ ಗಿಕ್ಷಿಣ ಕೊಟ್ರೆ ಅವಾಗ ಏನಾದ್ರೂ ಇದೆ ಅಂತ ಅಷ್ಟು ಕೊಡಬಹುದು. ಅದಿಲ್ದ ಹೋದವ್ರಿಗೆ ಬರೀ ಕೈಯಲ್ಲಿ ವಾಪಸ್ ಆಗುವಂತ ಪದ್ಧತಿ ಇವತ್ತು ಎಲ್ಲಾ ಕಡೆ ನಡೀಬೋದೇನೋ ಗೊತ್ತಿಲ್ಲ. ನಮ್ಮ ಮತ್ತು ಹೊಸಕೋಟೆ ತಾಲೂಕಲ್ಲಂತೂ ಇದು ಬಹಳ
ಎಲ್ಲ ನಿಮ್ಮಲ್ಲಿ ಸ್ವಲ್ಪ ಜಾಸ್ತಿ.
ಬಹಳ ಯಥೇಚ್ಛವಾಗಿ ನಡೀತಾ ಇದೆ. ಬಹಳ ಅನ್ಯಾಯ ಈ ಬಡವ್ರಿಗಂತೂ ಸಭಾಪತಿಗಳೇ, ಈ 1 ಎಕರೆ 2 ಎಕರೆ ಇಟ್ಕೊಂಡ್ರೆ ಈ ಬಡವರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇವತ್ತು ರಾಜಕೀಯ ಬಲ ಇರೋರು, ಹಣಬಲ ಇರೋರು, ತೋಳು ಬಲ ಇರೋರು, ಇವ್ರು ಯಾವ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾವ ಶಕ್ತಿ ಇಲ್ಲದೆ ನಿರಶಕ್ತಿ ಇರ್ತಕ್ಕಂತ ಈ ಬಡವ್ರ ಕೆಲಸ ಆಗೋದು ತಾಲೂಕು ಕಚೇರಿಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ಬಹಳ ಕಷ್ಟ ಅಂದ್ರೆ ಅವ್ರು ಕಣ್ಣೀರಲ್ಲೇ ಕೈ ತೊಳಿತಾರೆ. ಅವ್ರು ಹೇಳ್ತಾ ಇದ್ರೆ ನಮ್ಗೆ ಕಣ್ಣೀರ್ ಬರ್ತದೆ, ಏನಪ್ಪಾ ಇಂಥ ಕಷ್ಟನಾ ನಿಮ್ಗೆಲ್ಲ ಬಡವ್ರಿಗೆ ಅಂತ. ಅವ್ರು ಇಟ್ಕೊಂಡ್ರೆ 1 ಎಕರೆ 2 ಎಕರೆ ಅಷ್ಟೇ, 10 ಎಕರೆ ನೂರಾರು ಎಕರೆ ಇಟ್ಕೊಂಡ್ರು ಕೆಲಸ ಹೆಂಗೋ ನೋಡ್ಕೊಂಡು ಹೋಗ್ತಾರೆ. ಅದೇ ಹೇಳಿದ್ನಲ್ಲ, ಅವ್ರಿಗೆಲ್ಲಾ ಶಕ್ತಿ ಇರ್ತದೆ, ಹಣಬಲ, ತೋಳು ಬಲ, ಅಧಿಕಾರದ ಬಲ, ಸರ್ವ ಬಲ ಇಟ್ಕೊಂಡ್ರೆ ಕೆಲಸ ಆರಾಮಾಗಿ ನಡೀತದೆ. ಯಾವ ಶಕ್ತಿ ಇಲ್ಲದವ್ರ ಕೆಲಸ ಆಗ್ತಾ ಇಲ್ಲ ಅನ್ನೋದೇ ಬಹಳ ನೋವಿನ ಸಂಗತಿ. ಇದು ಬಹಳ ನೋವಿನ ಸಂಗತಿ. ಅದನ್ನ ಮಾನ್ಯ ಸಚಿವರು, ನಾನು ಪಾಪ ಅವ್ರೇನು ಹಲವರು ನಮ್ಗೆ ಅವ್ರ ತಂದೆ ಕಾಲದಿಂದ ಅವ್ರ ತಂದೆಯವರು ನೋಡಿದ್ದೀನ ರಾಜಕಾರಣದಲ್ಲಿ ಅವ್ರು ಹೇಗಿದ್ರು ಅಂತ. ಈಗ ಇವರು ಮಾಡ್ತಾ ಇದ್ದಾರೆ ಕೆಲಸ. ಆದ್ರೆ ಕೆಲವು ವಿಚಾರಗಳು ತಮ್ಮ ಗಮನಕ್ಕೆ ಇದು ನೀವು ತಗೊಳ್ಬೇಕಾಗ್ತದೆ ಸಚಿವರೇ. ಈಗ ಆನ್ಲೈನ್ ಅಲ್ಲಿ ಬರುವ ಮಿಸ್ಸಿಂಗ್ ಫೈಲ್ಗಳು ಮಿಸ್ಸಿಂಗ್ ಕಮಿಟಿಯಲ್ಲಿ ಕ್ಲಿಯರ್ ಆಗುತ್ತಿಲ್ಲ. ಅದೇ ಅವ್ರಿಗೆ ಕೆಲವರು ದಕ್ಷಿಣ ಕೊಟ್ಟವರಿಗೆ ಆ ಫೈಲ್ಗಳು ಕ್ಲಿಯರ್ ಆಗ್ತವೆ. ಇಲ್ಲಾಂದ್ರೆ ರೈತರು ಪ್ರತಿನಿತ್ಯ ಕಚೇರಿಗೆ ಅಲದಾಡೋದೇ ಕೆಲಸ. ಇವತ್ತು ಬಾ, ನಾಳೆ ಬಾ, ಆಫೀಸ್ ತಗ್ರ ಇಲ್ಲಿ ತಗ್ರ ಅಂತ ಏನೋ ಒಂದು ಗಾದೆ ಹೇಳ್ತಾರೆ. ಆಫೀಸ್ ತಗ್ತಾ ಮನೆ ತಗ್ತಾ ಅಂತ ಹೀಗೆ ಅಲದಾಡುವಂತ ಕೆಲಸಗಳು ಬಹಳಷ್ಟು ಆಗ್ಬಿಟ್ಟಿದೆ. ಸರ್ವೇಯರ್ಗಳು ಈ ದರಖಾಸ್ತು ಪೋಡಿ ದುರಸ್ತಿ ಅಳತೆ ಮಾಡಲು ಅಕ್ಕಪಕ್ಕದವ್ರಿಗೆ ನೋಟಿಸೇ ಕೊಡಲ್ಲ. ಅವ್ರು ಯಾವಾಗ್ಲೂ ಬಂದಾಗ ಅವರು ಸರ್ವೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ಅಕ್ಕಪಕ್ಕದಲ್ಲಿ ಇರೋವ್ರಿಗೆ ಗೊತ್ತಾಗೋದೇ ಇಲ್ಲ. ಆ ಸರ್ವೆ ಮಾಡ್ಕೊಂಡು ಹೋದ್ಮೇಲೆ ಈ ಸ್ಕೆಚ್ ಮಾಡಾದ್ಮೇಲೆ ಇವ್ರಿಗೆ ಗೊತ್ತಾಗ್ತದೆ. ಸ್ವಾಧೀನ ಓವರ್ಲಾಪ್ ಆಗ್ತದೆ. ಸ್ವಾಧೀನ ವಿಚಾರಕ್ಕೆ ಅಕ್ಕಪಕ್ಕದವ್ರ ಗಲಾಟೆಗಳು, ಸಮಸ್ಯೆಗಳು ಅದು ಓವರ್ಲಾಪ್ ಆಗ್ಬಿಡ್ತದೆ.
ಏನ್ ಮಾಡ್ಬೇಕು ಹೇಳಿ?
ಪೊಸಿಷನ್ ಇರೋದೇ ಒಂದ್ ಕಡೆ, ಇವ್ರು ಸರ್ವೆ ಮಾಡೋದೇ ಒಂದ್ ಕಡೆ, ಅವ್ರ ಪೊಸಿಷನ್ ಇರೋದೇ ಒಂದು. ಇದಾಗಿ ತಿರ್ಗಿ ರೈತರಿಗೆ ಅವ್ರಿಗೆ ಅಲ್ಲಿ ಗಲಾಟೆಗಳು, ಪೊಲೀಸ್ ಸ್ಟೇಷನ್ಗಳು ದಿನ ಇದು ಒಂದೇ ಒಂದೇ ಎರಡೇ ಪ್ರಶ್ನೆ, ನಾನು ಯಾವ್ದೋ ಒಂದೇ ಒಂದು ಪ್ರಶ್ನೆ ಸಚಿವರೇ ಅಷ್ಟೇ ಆಗೋಯ್ತು, ಮುಗಿಸ್ತೀನಿ.
ಈ ದಿನ ಬರುತ್ತೆ ಬರ್ರಿ ವರ್ಷಿಗೆ.
ಈ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಬೋಗಸ್ ಮಾಡುವವರೆಲ್ಲ ಈಗ ಈಸಿಯಾಗಿ ದುರಸ್ತಿಯಾಗಿ ಬೋಗಸ್ ಫೈಲ್ ನಲ್ಲಿ ಎಲ್ಲಾ ದಾಖಲೆಗಳಿರೋದ್ರಿಂದ ಅಂತವ ಸಲೀಸಾಗಿ ಪೋಡಿ ಆಗಿರ್ತಾರೆ. ಎಲ್ಲಾ ದಾಖಲೆ ಇಟ್ಕೊಂಡಿದ್ರೆ ಇವ್ನಿಗೆ ರೈತನಿಗೆ ಪೋಡಿ ಇಲ್ಲ, ಇವ್ರು ಬೋಗಸ್ ದಾಖಲೆ ಮಾಡ್ಕೊಂಡ್ಬಿಡ್ತಾರೆ. ಈ 53 ಅರ್ಜಿ ಹಾಕಿ ಪೊಸಿಷನ್ ಇದ್ದು ರೈತನ 10 ವರ್ಷಗಳಿಂದ ಉಳುಮೆ ಮಾಡ್ತಾನೆ, ಅವನಿಗೂ ಪೋಡಿ ಆಗ್ತಾ ಇಲ್ಲ. ಇವ್ರು 53 ಅರ್ಜಿ ಸೇರ್ಸ್ಬಿಡ್ತಾರೆ. ಹಿಂದ್ಗಡೆ ಡೇಟ್ ಅಲ್ಲಿ ಯಾವ್ದೋ ಒಂದು ಕಂಪ್ನಿನಲ್ಲಿ ಸೇರಿಸ್ಬಿಟ್ಟು ವಿಶ್ವ ರಿಜಿಸ್ಟರ್ ಎಂಟ್ರಿ ಮಾಡ್ಬಿಡ್ತಾರೆ. ಅವನ ಹತ್ರ ಎಲ್ಲಾ ದಾಖಲಾತಿಗಳು ಇರ್ತವೆ, ರೈತ ಹತ್ರ ಬರೀ 2-3 ದಾಖಲೆ ಇರ್ತಾವೆ ಅಷ್ಟೇ. ಅವನಿಗೂ ಪೋಡಿ ಆಗ್ತದೆ, ಇವಂದು ಪೋಡಿ ಆಗಲ್ಲ. ಇಂಥ ಸಮಸ್ಯೆಗಳು ಬೇಕಾದಷ್ಟು ಸಮಸ್ಯೆಗಳಿದಾವೆ. ಅದಾಗಿ ಇನ್ನೊಂದೇ ಇದೆ ಹೇಳ್ಬಿಡ್ತೀನಿ, ನಿಮ್ಗೆ ಒಂದು ಕಾಪಿನೂ ಕೊಡ್ತೀನಿ. ಪಾಯಿಂಟ್ಸ್ ಒಂದು 10 ಪಾಯಿಂಟ್ ಮಾಡಿದ್ದೇನೆ, ಅದ್ರಲ್ಲಿ ನೀವು ಸ್ವಲ್ಪ ಪರಿಶೀಲನೆ ಮಾಡಿ.
ಆಮೇಲೆ ಹೇಳಿ.
ಅದಕ್ಕೆ ಈ RTC ಈ 39 ಈಗ 100 ಎಕರೆ ಗೋಮಲ ಇರ್ತದೆ ಸಭಾಪತಿಗಳೇ, 50 ಎಕರೆ ಗ್ರಾಂಟ್ ಆಗಿರ್ತದೆ, ಇನ್ನು 50 ಎಕರೆ ಬಾಕಿ ಉಳಿದಿರ್ತದೆ ಪಾಳಿನಲ್ಲಿ. ಅದು 50 ಎಕರೆ ಇರಬೇಕು, ಇಲ್ಲ 75 ಎಕರೆ ಇರ್ತದೆ.
ಸಚಿವರ ನಾಗರಾಜ್ ಕಡೆ ಮಾಹಿತಿ ತಗೊಳ್ಳಿ.
ಈ ಕೆಲವರು 75 ಎಕರೆ ಇದೆ ಅಂತೇಳಿ ಎಲ್ರು ಅರ್ಜಿಗಳು ಹಾಕ್ಬಿಡ್ತಾರೆ.
ನೀ ಮಾಹಿತಿ ಕೊಡಪ್ಪ ಅವ್ರಿಗೆ.
75 ಎಕರೆ ಬಾಕಿ ಇದೆ ಅಂತ ಎಲ್ಲ ಅರ್ಜಿಗಳು ಹಾಕ್ತಾರೆ, ಅಲ್ಲಿರೋದು 50 ಎಕರೆ. ಆ 3 ಮ್ಯಾಚ್ ಮಾಡಲ್ಲ ಇವ್ರು, ಮಾಡ್ಬೋದು ಅದು ಮಾಡಲ್ಲ.
ಆಯ್ತು, ಉತ್ತರ ಹೇಳಿ ಅವ್ರ ಆಮೇಲೆ ಕೇಳಕ.
ಮಾನ್ಯ ಸಭಾಪತಿಯವರೇ, ಬಹುತೇಕವಾಗಿ ಮಾನ್ಯ ಸದಸ್ಯರು ಹೇಳಿರುವಂತ ವಿಷಯಗಳು ಸತ್ಯ ಸಂಗತಿಗಳಿಂದ ಕೂಡಿದವೆ.
ಆಮೇಲೆ.
ಅವರು ಹಿಂದೆ ಮುಂದೆ ಆಗಿರ್ಬೋದು ಸ್ವಲ್ಪ, ಆದ್ರೆ ಹೇಳೋದೆಲ್ಲ ನಡೆದು ಬಂದಿರುವಂತ ವಿಷಯಗಳನ್ನ ಅವ್ರು ಹೇಳಿದ್ದಾರೆ. ಅವರು ಸ್ವಲ್ಪ ಅವರದ್ದು ಅರ್ಥೈಸುವಿಕೆಯನ್ನ ನಾನು ಸರಿಪಡಿಸ್ಲಿಕ್ಕೆ ಬಯಸ್ತೇನೆ. ಹಿಂದೆ ಎರಡು ಸರ್ಕಾರಗಳ ಅವಧಿಯಲ್ಲಿ ಅವರು ಅರ್ಜಿ ಕೊಡ್ಬೇಕಾಗಿತ್ತು. ಇದಕ್ಕೆ ಏಕ ವ್ಯಕ್ತಿ ಪೋಡಿ ಅಂತ ಕರೀತಾ ಇದ್ರು. ಅಂದ್ರೆ ಯಾರ ಅರ್ಜಿ ಕೊಟ್ರೆ ಅವ್ರದ್ದು ಮಾತ್ರ ಪೋಡಿ ಆಗ್ತಾ ಇತ್ತು. ಯಾರಿಗೆ ಅರ್ಜಿ ಕೊಡ್ಲಿಕ್ಕೆ ಸಾಮರ್ಥ್ಯ ಇದೆ, ಯಾರಲ್ಲಿ ಕೆಲಸ ಮಾಡಿಸೋದಿಕ್ಕೆ ಸಾಮರ್ಥ್ಯ ಇದೆ, ಅವ್ರದ್ದು ಮಾತ್ರ ಆಗ್ತಾ ಇತ್ತು. ಸೊ ಬೇರೆಯವ್ರದ್ದು ಆಗ್ತಾ ಇರ್ಲಿಲ್ಲ. ಈಗ ತಮ್ಮ ಮಾಹಿತಿಗೆ ದಯವಿಟ್ಟು ಅವ್ರು ತಮ್ಗೆ ಹೇಳ್ದವ್ರು, ತಮ್ಗೂ ಈ ಸಬ್ಜೆಕ್ಟ್ ಬಗ್ಗೆ ಸಾಕಷ್ಟು ಅರ್ಥ ಇದೆ, ಆದ್ರೂ ಸ್ವಲ್ಪ ಸರಿಪಡಿಸ್ತೇನೆ. ಈಗ ಮಾನ್ಯ ಸಭಾಪತಿಗಳೇ, ಈ ಏಕ ವ್ಯಕ್ತಿ ಪೋಡಿ ಮಾಡೋದಕ್ಕೆ ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ಈಗ ಅರ್ಜಿಗೆ ನಾವು ಕಾಯ್ತಾ ಇಲ್ಲ, ಸರ್ಕಾರನೇ ಎಲ್ಲಾ ಮಂಜೂರಿದಾರರದ್ದು ದಾಖಲೆಗಳನ್ನ ನಾವೇ ತಯಾರು ಮಾಡಿ ನಾವೇ ಎಲ್ಲರಿಗೂ ಅಭಿಯಾನ ಮಾದರಿಯಲ್ಲಿ ಪೋಡಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದೇವೆ. ಈಗ ಕೆಲಸ ನಡೆದಿದೆ. ಈಗ ಎಷ್ಟು ಮಂಜೂರಿದಾರರಿದ್ದಾರೆ ರಾಜ್ಯದಲ್ಲಿ ಅಂತ ಇವಾಗ ಹೇಮಲತಾ ನಾಯ್ಕ ಅವರು ಕೇಳಿದ್ದಾರೆ. ಅದು ಇಲ್ಲಿವರೆಗೂ ಕೂಡ ಎಷ್ಟು ಜನಕ್ಕೆ ಮಂಜೂರಾಗಿದೆ ಅನ್ನೋದು ಎಲ್ಲಿನೂ ಕರೆಕ್ಟ್ ದಾಖಲೆ ಇಲ್ಲ. ಪ್ರತಿ ಅಧಿವೇಶನದಲ್ಲಿ ಪ್ರಶ್ನೆ ಬರ್ತದೆ, ಪ್ರತಿ ಅಧಿವೇಶನದಲ್ಲಿ ಸಾವಿರಾರು ಬಾರಿ ಪ್ರಶ್ನೆ ಬಂದಿದೆ. ಸಾವಿರ ಉತ್ತರ ನೋಡಿದ್ರೆ ಒಂದೊಂದು ಉತ್ತರದಲ್ಲಿ ಒಂದೊಂದು ಅಂಕಿ ಸಂಖ್ಯೆ ಇರುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಅದು ಡೇಟಾ ಇರ್ಲಿಲ್ಲ. ಈಗ ನಾವೇನ್ ಮಾಡಿದ್ದೇವೆ, ರಾಜ್ಯದ ಎಲ್ಲಾ ಸರ್ಕಾರಿ ಜಮೀನುಗಳಲ್ಲಿ ಯಾರ್ಯಾರಿಗೆ ಮಂಜೂರಿ ಆಗಿದೆ ಅಂತ ನಾವೇನೆ 1 to 5 ಅಲ್ಲಿ ಮಾಡ್ತಾ ಇದೀವಿ. ಈಗ ಆನ್ಲೈನ್ 1 to 5 ನಾವು ಮಾಡಿದ್ದೇವೆ. ಹಾಗಾಗಿ ಇಲ್ಲಿವರೆಗೆ ಸುಮಾರು ಒಂದು 73,390 ಸರ್ವೆ ನಂಬರ್ಗಳಲ್ಲಿ ಮಂಜೂರಿದಾರರದನ್ನ ನಾವು ಪಟ್ಟಿ ಮಾಡಿದ್ದೇವೆ. ಎಷ್ಟು ಮಂಜೂರಿದಾರರಿದ್ದಾರೆ ಅಂದ್ರೆ 2,51,000 ಮಂಜೂರಿದಾರರಿದ್ದಾರೆ. ಅದರಲ್ಲಿ ಇನ್ನೂ ನಾವು 1 to 5 ಮಾಡ್ಬೇಕಾಗಿರೋ ಸರ್ವೆ ನಂಬರ್ಸ್ ಇನ್ನೂ 67,000 ಇದೆ. 73,390 ಮಾಡಿದ್ದೇವೆ. ಇನ್ನೂ 67,000 ಸರ್ವೆ ನಂಬರ್ಗೆ 1 to 5 ಮಾಡ್ಬೇಕಾಗಿದೆ. ಈ 1 to 5 ಮಾಡಿದಾಗ ಅಲ್ಲಿ ಎಷ್ಟು ಮಂಜೂರಿದಾರರಿದ್ದಾರೆ ಅನ್ನೋದು ನಮ್ಗೆ ದಾಖಲೆ ಸಿಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, 73,390ರಲ್ಲಿ 2,51,000 ಮಂಜೂರಿದಾರರಿದ್ದಾರೆ. ಇದರಲ್ಲಿ ಹಿಂದೆ ಏನಿತ್ತು, ಕನಿಷ್ಠ 5 ದಾಖಲೆ ಇರಬೇಕು ಅಂತ ಇತ್ತು. ಅದನ್ನ ನಾವು ಬಂದ್ಮೇಲೆ ಒಂದು ವರ್ಷ ಕೂತ್ಕೊಂಡು ಅದನ್ನ ತಿದ್ದಿ ತೀಡಿ ಮಾಡಿ ಕನಿಷ್ಠ 5 ದಾಖಲೆ ಇದ್ದಿದ್ದನ್ನ ಈಗ 3 ದಾಖಲೆಗೆ ಇಳಿಸಿದ್ದೇವೆ.
ಮೂರು ದಾಖಲೆ ಇರೋದು ಎಷ್ಟಿದ್ದಾರೆ 2,51,000ದಲ್ಲಿ ಅಂದ್ರೆ 1,17,639 ಮಂಜೂರಿದಾರರಿಗೆ ಕನಿಷ್ಠ ಮೂರು ದಾಖಲೆ ಇದೆ. ಈಗ 1,17,000 ಜನರದ್ದು ಕೂಡ ನಾವೇ ಸರ್ಕಾರದಿಂದ ಅವರಿಗೆ ಪೋಡಿ ಮಾಡ್ತಾ ಇದ್ದೇವೆ, ಅಳತೆ ಮಾಡ್ತಾ ಇದ್ದೇವೆ. ಈಗ ಇವ್ರಿಗೆ ಇನ್ನೊಂದು 2 ತಿಂಗಳಲ್ಲಿ ಪೋಡಿ ಮುಗಿದೋಗುತ್ತೆ. ಇನ್ನ ಬ್ಯಾಲೆನ್ಸ್ 1,33,000 ಜನರಿಗೆ ಮಂಜೂರಿದಾರರಿಗೆ ಕನಿಷ್ಠ ಮೂರು ದಾಖಲೆ ಇಲ್ಲ ಅವ್ರ ಹತ್ರ. ಸೊ ಇವೆಲ್ಲವೂ ಕೂಡ ಆನ್ಲೈನ್ ಅಲ್ಲಿ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದೆ. ಈಗ ನೆಕ್ಸ್ಟ್ ಅದನ್ನು ಕೂಡ ಈಗ ಪ್ರತಿ 15 ದಿನಕ್ಕೊಮ್ಮೆ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿ ಮೀಟಿಂಗ್ ಮಾಡ್ಬೇಕು ಅಂತ ಹೇಳಿದ್ದೇನೆ. ಅಲ್ಲೂ ಹೇಳಿದ್ದೇನೆ, ಮೂರು ಇಲ್ದೆ ಹೋದ್ರೆ ಎರಡು ದಾಖಲೆ ಇದ್ರೂನು ಕೂಡ ಮಾಡಿ ಅಂತ ಹೇಳಿದ್ದೇನೆ. ಅಲ್ಲೂ ಕೂಡ ಇನ್ನೊಂದು 30,000 ಕ್ಲಿಯರ್ ಆಗುತ್ತೆ. ಈಗ 1,17,000 ಆಟೋಮ್ಯಾಟಿಕಲಿ ಪೋಡಿ ಆಗ್ತಾ ಇದೆ, ಅದ್ರ ಜೊತೆಗೆ ಇನ್ನ 30,000 ಆಗತ್ತೆ. ಸೊ ಅಲ್ಲಿಗೆ out of 2.5 lakhs 1,47,000 ಅವ್ರಿಗೆ ನಾವೇ ಪೋಡಿ ಮಾಡ್ಕೊಡ್ತೇವೆ. ಇದು ಇವು ಒಂದಕ್ಕೂ ನಮ್ಗೆ ಅರ್ಜಿ ಬಂದಿಲ್ಲ, ಅರ್ಜಿ ಸ್ವೀಕೃತಿ ಆಗಿಲ್ಲ, ಅರ್ಜಿ ಕೇಳಿಲ್ಲ, ಅರ್ಜಿ ತಗೊಂಡಿಲ್ಲ, ಇಷ್ಟು ನಾವೇ ಹೋಗಿ ಮಾಡ್ತಾ ಇರುವಂತ ಕೆಲಸ. ಸೊ ಐದಿದ್ದನ್ನ ಮೂರ್ ಮಾಡಿದ್ದೇವೆ. ಮೂರರಲ್ಲಿ ಎರಡಿರುವಂತ ಪ್ರಕರಣಗಳನ್ನು ಕೂಡ ಮಾಡಿ ಅಂತ ನಾನು ಡಿಸಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಈ ರೀತಿ ಮಾಡೋದ್ರಿಂದ ಬಹುಶಃ ಇನ್ನ ಮುಂದಿನ ನನ್ನ ಪ್ರಕಾರ ಡಿಸೆಂಬರ್ ಒಳಗಡೆ ಬಹುಶಃ 2 ಲಕ್ಷ ಮಂಜೂರಿದಾರರಿಗೆ ನಾವೇ ಸರ್ಕಾರದಿಂದ ಪೋಡಿ ಮಾಡ್ಕೊಡ್ತಾ ಇದ್ದೇವೆ. ಈಗ ಇದಕ್ಕೆ ಕಂಪ್ಯಾರಿಸನ್ ಕೇಳ್ಬೋದು. 2013ರಿಂದ 18ರವರೆಗೆ ನಮ್ದೇ ಸರ್ಕಾರ ಇತ್ತು. ಎಷ್ಟ್ ಜನಕ್ಕೆ ಪೋಡಿ ಆಗಿದೆ ತಮ್ಗೆ ಗೊತ್ತಾ? ಏಕ ವ್ಯಕ್ತಿಯಲ್ಲಿ ಆವಾಗ 5,800 ಮಂಜೂರಿದಾರರಿಗೆ ಆಗಿದೆ 13ರಿಂದ 18. ನೀವ್ ಹೇಳ್ಬೋದು ನಿಮ್ ಸರ್ಕಾರ ಇದ್ದಾಗ ನಾವು ಮಾಡಿದೀವಿ ಅಂತ. 18ರಿಂದ 23ರ ನಡುವೆ ಆಗಿರೋದು ಪೋಡಿ 8,500 ಮಂಜೂರಿದಾರರಿಗೆ. ನಾನು ಹೋದ ಡಿಸೆಂಬರ್ಗೆ ಶುರು ಮಾಡಿ ಈ ಡಿಸೆಂಬರ್ಗೆ ನಾವ್ ಹೇಳ್ತಾ 2 ಲಕ್ಷ ಮಂಜೂರಿದಾರರಿಗೆ ನಾವು ಪೋಡಿ ಮಾಡ್ಕೊಡ್ತಾ ಇದ್ದೇವೆ. ಸೊ ಸಭಾಪತಿಯವರೇ, ಹೇಳುವ ಸಾರಾಂಶ ಇಷ್ಟೇ, ಏನೆಲ್ಲ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಮಾಡ್ತಾ ಇದ್ದೇವೆ. ಕೆಲವರು ಏನೂ ದಾಖಲೆ ಇಲ್ಲದೆ ಇರೋರು ಇರಬಹುದು. ಫಸ್ಟು ಯಾರ್ಯಾರ್ದು ಮಾಡ್ಕೊಡ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ಕೊಡ್ತೇವೆ. ಆಮೇಲೆ ಮಾಡ್ಲಿಕ್ಕೆ ಬಹಳ ಕಷ್ಟ ಇರುವಂತ ಕೆಲಸ ಅದ್ರ ಕಡೆಗೆ ಆ ನಂತರ ಗಮನ ಕೊಡ್ತೇವೆ.
ಡಿಸ್ಪ್ಯೂಟ್ ಲ್ಯಾಂಡ್ ಏನ್ ಮಾಡ್ತಾರೆ?
ಅವ್ರು ಹೇಳಿದಂತ
ಡಿಸ್ಪ್ಯೂಟ್ ಲ್ಯಾಂಡ್ ಇದ್ದು, ಡಿಸ್ಪ್ಯೂಟ್ ಲ್ಯಾಂಡ್ ಇದ್ದು
ಇದರಲ್ಲಿ ಪೋಡಿಯಲ್ಲಿ ಡಿಸ್ಪ್ಯೂಟ್ ಕಡಿಮೆ. ಇದನ್ನ ನಾವು ರೆಕಾರ್ಡ್ ವೆರಿಫೈ ಮಾಡ್ತೀವಿ. ಅವ್ರು ನಿಜವಾಗಿ ಮಂಜೂರಿದಾರರಾಗಿದ್ರೆ ಎಕ್ಸಸ್ ಮಂಜೂರಿ ಅವ್ರು ಹೇಳಿದ್ರು 3 and 9 miss match ಇರುತ್ತೆ.
ಕೆಲವ್ರಿಗೆ ಹೆಣ್ಮಕ್ಳು.
ಎಕ್ಸಸ್ ಮಂಜೂರ್ ಆಗಿದ್ರೆ ಅದನ್ನ ಫೀಲ್ಡ್ ಅಲ್ಲಿ ಅಳತೆ ಮಾಡ್ತೀವಿ, ರೆಕಾರ್ಡ್ ನೋಡ್ತೀವಿ, ಯಾವ್ದು ಕಡಿಮೆ ಇದ್ರೆ ಅದು ಅವ್ರಿಗೆ ಮಾಡ್ಕೊಡ್ತೇವೆ. ಸೊ ಅಧ್ಯಕ್ಷ ಸಭಾಪತಿಯವರೇ, ಅವರ ಆಶಯದಂತೆ ಕೆಲಸ ಮಾಡ್ತಾ ಇದ್ದೇವೆ. ಹಿಂದೆ ಎಲ್ಲ 5 ವರ್ಷದಲ್ಲಿ 5,000 6,000 ಆದ್ರೆ ಈಗ ಒಂದು ವರ್ಷದಲ್ಲಿ ನಾವು 2 ಲಕ್ಷ ಗುರಿ ಇಟ್ಕೊಂಡು ಆ ದಿಕ್ಕಿನಲ್ಲಿ ಈಗ ಆಲ್ರೆಡಿ 1,17,000 ಮಾಡಿದ್ದೇವೆ. ಇನ್ನ ಬರುವ 5 ತಿಂಗಳಲ್ಲಿ ಬ್ಯಾಲೆನ್ಸ್ ಇರೋದ್ ಮಾಡಿ ಈ ಡಿಸೆಂಬರ್ ಅಷ್ಟೊತ್ತಿಗೆ 2 ಲಕ್ಷ ಪೋಡಿ ಮಾಡ್ತೇವೆ ಸಭಾಪತಿಯವರೇ.